ಸೊ ಜನರಲಿ ಒಂದು ಏನಿದೆ ಅಂತ ಹೇಳಿದ್ರೆ, ತೃತೀಯ ಲಿಂಗಿ ಅಂದ್ರೆ ಅವ್ರು ಬರೀ ಭಿಕ್ಷೆ ಬೇಡ್ತಾರೆ ಅಥವಾ ಬರೀ ಸೆಕ್ಸ್ ವರ್ಕ್ ಮಾಡ್ತಾರೆ ಅಂತ ಇದೆ. ಆದ್ರೆ ನೋಡ್ಬೇಕು, ನಾನು ತುಂಬಾ ತೃತೀಯ ಲಿಂಗಿಗಳನ್ನ ಮೀಟ್ ಮಾಡಿದ್ದೀನಿ. ಅವ್ರು ತುಂಬಾ ವೆಲ್ ಎಜುಕೇಟೆಡ್ ಆಗಿದ್ದಾರೆ, ಅವರು ಓದಿದ್ದಾರೆ, MA ಮಾಡಿದ್ದಾರೆ, ಅವರು ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಇನ್ನೊಂದು ಒಬ್ರು ಡಾಕ್ಟರ್ ಆಗಿದ್ದಾರೆ, ಇಂಜಿನಿಯರ್ ಆಗಿದ್ದಾರೆ, ಅವರೆಲ್ಲ ಇದ್ದಾರೆ. ಆದ್ರೆ ಜನ ಏನ್ ತೃತೀಯ ಲಿಂಗಿ ಅಂತ ನೋಡಿದ ತಕ್ಷಣ ಅವ್ರಿಗೆ ಗೊತ್ತಾಗೋದು ಏನಂದ್ರೆ, ಓ ಇವರು ಬರೀ ಭಿಕ್ಷೆ ಬೇಡ್ತಾರೆ ಅಥವಾ ಸೆಕ್ಸ್ ವರ್ಕ್ ಮಾಡ್ತಾರೆ ಅಂತ. ಜನರಿಗೆ ಏನಂದ್ರೆ ನನ್ನ ಜೊತೆ ಸ್ವಲ್ಪ ಮಾತಾಡೋಕೆ ಮುಜುಗರ ಅಷ್ಟೊಂದು ಆಗೋದಿಲ್ಲ. ಏನಕ್ಕಂದ್ರೆ ಮೇ ಬಿ ನಾನು ಒಂದು ರೆಪ್ಯೂಟೆಡ್ ಕಂಪ್ನಿಲಿ ಕೆಲಸ ಮಾಡ್ತಿದ್ದೀನಿ, ಮತ್ತೆ ನಾನು ನನ್ನ ಹಾವಭಾವನ ಬೇರೆ ಇದೆ ಅಂತ ನನ್ನ ಕಲೀಗ್ಸ್ ಎಲ್ಲ ನಂಗೆ ಚೆನ್ನಾಗಿ ಮಾತಾಡ್ತಾರೆ. ಆದ್ರೆ ಅವ್ರಿಗೆ ಇನ್ನೂ ಜನರಿಗೆ ಏನು ಒಂಥರ ಭಯ ಇದೆ ಅಂತ ಹೇಳಿದ್ರೆ, ನಮ್ಮ ತೃತೀಯ ಲಿಂಗಿಗಳು ಯಾರು ಇಲ್ಲಿ ರೋಡಲ್ಲಿದ್ದಾರೆ, ಯಾರು ಭಿಕ್ಷೆ ಬೇಡ್ತಿದ್ದಾರೆ, ಅವ್ರನ್ನ ನೋಡೋ ರೀತಿನೇ ಬೇರೆ ಇರುತ್ತೆ. ಓಕೆ, ಅದು ಒಂದು ಗ್ಯಾಪ್ ಇದೆ ಅದರಲ್ಲಿ, ಜನರಲ್ಲೂ ಕೂಡ ಒಂದು ದೊಡ್ಡ ಗ್ಯಾಪ್ ಇದೆ. ಜನ ಅಂದ್ ಅನ್ಕೊಂಡಿದ್ದಾರೆ ಅಷ್ಟೇ, ಅವ್ರು ಮಾಡೋಕ್ಕಾಗಲ್ಲ ಅಂತ. ತೃತೀಯ ಲಿಂಗಗಳು ಏನ್ ಬೇಕಾದ್ರೂ ಮಾಡ್ಬೋದು, ಆದ್ರೆ ಅಪಾರ್ಚುನಿಟೀಸ್ ಕೊಡೋದು ಒಂದು ಕಮ್ಮಿ ಇದೆ. ಏನಕ್ಕಂತ ಹೇಳಿದ್ರೆ ಅದು ಸ್ಕಿಲ್ಸ್ ಕಡಿಮೆ ಇರ್ಬೋದು ಅಥವಾ ಸ್ಕಿಲ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ಮಾತ್ರ ಆರ್ಗನೈಸೇಷನ್ಗಳು ಹೈಯರ್ ಮಾಡ್ಬೇಕಾದ್ರೆ ಅವರು ಒಂದು ಮೇ ಬಿ ಅವ್ರಿಗೆ ಅದು ಅರ್ಥ ಆಗದೆ ಇರ್ಬೋದು, ಅವ್ರಿಗೆ ಏನೋ ಒಂದು ಭಯ ಇರ್ಬೋದು, ಅದು ಹೇಗೆ ಹೈರ್ ಮಾಡ್ಬೇಕು ಮತ್ತೆ ಹೇಗೆ ಇದು ತಗೋಬೇಕು ಅಂತ. There is lack of job opportunities for them. ಯಾರು ಓದಿದ್ದಾರೆ ಅಥವಾ ಯಾರ ಹತ್ರ ಸ್ಕಿಲ್ಸ್ ಇಲ್ವೋ ಆ ಸ್ಕಿಲ್ಸ್ನ ಅವರಲ್ಲಿ ಬೆಳೆಸಿ ಅವರನ್ನ ಹೈಯರ್ ಮಾಡಿ ಮುಂದೆ ತರುವಂತ ಒಂದು ವಿಷಯ ಮಾಡಿದ್ರೆ ಇನ್ನೂ ಬೆಟರ್ ಆಗುತ್ತೆ.